ಜಾತಿ ಜನಗಣತಿ ಸಂಬಂಧಪಟ್ಟಂಗೆ ಸರ್, BK Hariprasad ಅವರು ಒಂದು ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ, ಸರ್ಕಾರ ಬಿದ್ದರೂ ಪರವಾಗಿಲ್ಲ, ಜಾತಿ ಜನಗಣತಿ ಬಿಡುಗಡೆ ಮಾಡಲೇಬೇಕು
BK Hariprasad ಅವರು
ಒಟ್ಟು ಅವ್ರಿಗೇನು ಸಿದ್ದರಾಮಯ್ಯ ಸಿಟ್ಟಿದಲ್ಲ, ಹಿಂಗಾದ್ರೂ ಇಳಿಸೋನು ಸಿದ್ದರಾಮಯ್ಯ ಅಂತ ಅವ್ರು ಮಾಡಿರ್ಬೇಕು, ಬಹುಶಃ ಪ್ಲ್ಯಾನ್ ಮಾಡಿರ್ಬೇಕು.
ಅಂತ.
ಸಿಟ್ಟದ, ಅವ್ರ ಮಂತ್ರಿನೂ ಮಾಡಲಿಲ್ಲ, ಭಯಂಕರ ಸಿಟ್ಟದ. ಅದಕ್ಕಾಗಿ ಏನೋ ಅವ್ರು ರಾಜೀನೂ ಮಾಡ್ಕೊಂತಿಲ್ಲ ಸಿದ್ದರಾಮಯ್ಯನವರು. ಅದಕ್ಕೆ ಈ ನೆಪದ ಮೇಲೆ ಸಿದ್ದರಾಮಯ್ಯ ಮನೆ ಕಳಿಸೋಣ ಅಂತ ಬಹುಶಃ ಹರಿಪ್ರಸಾದ್ ತಂತ್ರ ಮಾಡಿದ್ದಾರೆ. ಕಾಂತರಾಜು ಆಯೋಗದ ವರದಿ ಅದನ್ನು ನೇಮಿಸಿದವರು ಯಾರು? ಸಿದ್ದರಾಮಯ್ಯ. ಆ ವರದಿ ಬಂದ ಮೇಲೆ ಅದನ್ನು ತಗೊಳ್ಳಿಲ್ಲ, ಮತ್ತು ಈಗ ಒತ್ತಾಯಪೂರ್ವಕ ತೊಗೊಂಡ್ರು. ತೊಗೊಂಡ ಮೇಲೆ ನೀವು ಆ್ಯಕ್ಷನ್ ತೊಗೋಬೇಕಲ್ಲ, ಹಂಗಾರೆ ಬ್ಯಾಡ ಅಂತ ರಿಜೆಕ್ಟರ್ ಮಾಡ್ರಿ, ಅದು ತೊಗೊಂಡ್ರೆ ತೊಗೊಂಡ್ರೆ ಒಪ್ಪಿಗೆ ಕೊಡ್ರಿ ಅದಕ್ಕೆ. ಅದೂ ಇಲ್ಲ, ಇದೂ ಇಲ್ಲ, ಅತಂತ್ರ. ಯಾವಾಗ ಒಮ್ಮೆ ಡಿಬೇಟ್ ಮಾಡೋದು. ಆ ಜಾತಿ ಗಣತಿ ಏನಾಗೈತೆ ರಿಪೋರ್ಟ್ ಕೊಟ್ಟರಲ್ಲ ಕಾಂತರಾಜ್ ವರದಿ, ಅದನ್ನ ಅನುಷ್ಠಾನ ಮಾಡ್ತೀನಿ ಅಂತ ಡಿಬೇಟಿಗೆ ಬಿಡೋದು. ಯಾಕಂದ್ರೆ ಈ ರೀತಿ ಸ್ಕ್ಯಾಮ್ ಎಲ್ಲ ಬಂದವಲ್ಲ, ಇನ್ನು ಜನರ ಮೈಂಡನ್ನು ಡೈವರ್ಟ್ ಮಾಡೋ ಸಲುವಾಗಿ ಇದೆಲ್ಲ ನಡೀತಾ ಇದೆ.
ಅಂದ್ರೆ ಮೂಡ ಹಗರಣ ಮುಚ್ಚಾಕಕ್ಕೋಸ್ಕರ ಈ ಜಾತಿ.
100% ಡೈವರ್ಟ್ ಮಾಡಲಿಕ್ಕೆ, ಜನರ ಮನಸ್ಸನ್ನು ಡೈವರ್ಟ್ ಮಾಡಲಿಕ್ಕೆ ಇದು ನಡೀತಾ ಇದೆ, ಬೇರೆ ಏನಿಲ್ಲ ಇಲ್ಲ. ಮಾಡೋದಾದ್ರೆ ಕಾಂತರಾಜು ವರದಿ ಒಪ್ಕೊಳ್ರಿ, ಒಪ್ಕೊಳ್ಳೋದಾದ್ರೆ ಧೈರ್ಯ ಇದ್ದರೆ ಅದನ್ನು ಮಾಡೋದಿಲ್ಲ, ಅಥವಾ ರಿಜೆಕ್ಟರ್ ಮಾಡ್ರಿ ಹೋಗ್ಲಿ, ಅದು ಇಲ್ಲ.
ಕಾಂಗ್ರೆಸ್ ಪ್ರಣಾಳಿಕೆ ವಿಷಯ.
ಐದು ಮತ್ತೆ ಯಾಕೆ ಮಾಡಲಿಲ್ಲ ಹಂಗಾರೆ? ಇಂಪ್ಲಿಮೆಂಟ್ ಭಾಳ ನಾ 100 160 ಆಶ್ವಾಸಗಳನ್ನು ಈಡೇರಿಸ್ತೀನಿ ಅಂತ ಹೇಳ್ತಾರಲ್ಲ ಆಗಲಿಲ್ಲ ಸಿದ್ದರಾಮಯ್ಯ ಅವರು. ಇದನ್ನ ಈ ಮುಖ್ಯವಾದಂಥ ಇದನ್ನ ಈಶ್ವರ ಅದನ್ನ ಇದು ಮಾಡಲಿಲ್ಲ, ಈಡೇರಿಕೆ ಮಾಡಲಿಲ್ಲ ಅವರು. ಹೇಳ್ಬೇಕಲ್ಲ ಮ್ಯಾನಿಫೆಸ್ಟೋ ಪ್ರಕಾರ ಮಾಡ್ಬೇಕಾಯ್ತಲ್ಲ, ಹೇಳೋದಕ್ಕೆ ರೀಸನ್ನು ನೋಡ್ರಿ. ಅವ್ರಿಗೆ ಅದನ್ನ ಜಾರಿ ಮಾಡೋ ಮನಸ್ಸಿಲ್ಲ ರೀ. ಸುಮ್ಮನೆ ಹಿಂದುಳಿದ ವರ್ಗದ ಬಗ್ಗೆ ಮಾತಾಡ್ತಾರೆ, ಜಾರಿ ಮಾಡೋ ಮನಸ್ಸಿಲ್ಲ ಅವ್ರಿಗೆ, ತಿಳ್ಕೊಂಬಿಡ್ರಿ. ಈ ಮೂಡ ಹಗರಣ ಮೊದಲು ಅವ್ನ ಯಾರು ಎಳ್ಸಾಕೊಂಡಿದ್ದೀರಿ BJP ಅವರು? ಮೂಡ ಹಗರಣ ಮಾಡ್ಕೊಂಡ್ರು ನೀವು ಸ್ವಯಂಕೃತ ಅಪರಾಧ ಮಾಡಿಕೊಂಡು ಸುಮ್ಮನೆ ಜಾತಿ ಬಣ್ಣ ಹಚ್ಚೋದು ಇದೆಲ್ಲ ಬೇಡ, ಅವಶ್ಯಕತೆ ಇಲ್ಲ. ನೀವು ಬಿಟ್ಟಿರಂತಂದ್ರೆ ಕಾರಣ ಅಂದರೆ ಈಗ ಶಾಮನೂರು ಶಿವಶಂಕರ್ ಮತ್ತೊಬ್ರು ಹೇಳ್ಯಾರ ಅಂತ ಹೆದರಿಕೆಯಿಂದ ಬಿಟ್ಟಿರಿ ನೀವು, ಅಥವಾ ಮಾಡ್ತೀರಂದ್ರೆ ಎಲ್ಲಿ ಅಧಿಕಾರದ ಇಳಿತೀರ ಅಂತ ಹೆದರಿಕೆ ಇದೆ ನಿಮಗೆ. ಎರಡರ ಯಾವುದೊಂದು ಸ್ಪಷ್ಟತೆ ಇರಬೇಕಲ್ಲ ಒಬ್ಬ ಮುಖ್ಯಮಂತ್ರಿಗೆ, ಸುಮ್ಮನೆ ಹವಾ ಮಾಡೋದು ಬೇಡ.